ಹಾಯ್ ಹೆಲೋ ನಮಸ್ತೆ, ಮಧ್ಯಮ ಕುಟುಂಬದ ಆಂಧ್ರ recipesಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಆಂಧ್ರ ಸ್ಟೈಲ್ನಲ್ಲಿ ಗುತ್ತಿ ವಂಕಾಯ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ತುಂಬ ಸೂಪರಾಗಿರುತ್ತೆ, ಬಾಯಲ್ಲಿ ಇಟ್ಕೊಂಡ್ರೆ ಹಾಗೆ ಕರ್ಗೋಗುತ್ತೆ. ಬದನೆಕಾಯಿನ ಇಷ್ಟಪಡದೇ ಇರೋರು ಕೂಡ ಈ ರೀತಿ ಮಾಡಿಕೊಡಿ. ಮುದ್ದೆ ಅನ್ನ ಯಾವುದೂ ಬೇಡ, ಬದನೆಕಾಯಿ ಬದನೆಕಾಯಿನೇ ಹಾಗೆ ತಿನ್ಬಿಡ್ತಾರೆ. ಗ್ರೇವಿ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಫಸ್ಟು ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಎರಡು ಟೇಬಲ್ ಸ್ಪೂನು ಕಡಲೆ ಬೀಜನ ಹಾಕಿ ಚೆನ್ನಾಗಿ ಹುರ್ಕೋಬೇಕು ಕಡಲೆ ಬೀಜನ. ನೋಡಿ, ಈ ರೀತಿ ಚೆನ್ನಾಗಿ ಹುರ್ಕೊಂಡ್ಮೇಲೆ ಇದನ್ನು ಒಂದು ಪ್ಲೇಟಲ್ಲಿ ತಗೊಳ್ಳೋಣ. ತಣ್ಣಗಾಗಕ್ಕೆ ಬಿಡಬೇಕು. ಇದನ್ನು ತಣ್ಣಗಾದ್ಮೇಲೆ ಒಟ್ಟೆಲ್ಲ ತೆಗಿಬೇಕು. ಇವಾಗ ಅದೇ ಬಾಣಲಿಗೆನೆ ಎರಡು ಟೀ ಸ್ಪೂನು ಧನಿಯಾ, ಸ್ವಲ್ಪ ಚಕ್ಕೆ, ಒಂದು ನಾಲ್ಕು ಲವಂಗ, ಒಂದು ಐದಾರು ಕಾಳು ಮೆಣಸನ್ನು ಹಾಕ್ಕೋಬೇಕು. ಒಂದು ನಿಮಿಷ ಹುರ್ಕೋಬೇಕು ಇದನ್ನು. ಜಾಸ್ತಿ ಏನು ಸಿದಿಸ್ಕೋಬಾರ್ದು ಇದನ್ನು, ಒಂದು ಅಥವಾ ಎರಡು ನಿಮಿಷ ಹುರ್ಕೊಂಡ್ರೆ ಸಾಕು. ಇದ್ರ ಜೊತೆಗೆ ಇವಾಗ ಒಂದು ಟೀ ಸ್ಪೂನು ಜೀರಿಗೆ, ಒಂದು ಟೇಬಲ್ ಸ್ಪೂನು ಎಳ್ಳನ್ನು ಹಾಕ್ಕೊಂಡು ಒಂದು ಹತ್ತು ಅಥವಾ ಹನ್ನೆರಡು ಒಣಗಿದ ಮೆಣಸಿನ್ಕಾಯಿನ ಹಾಕ್ಕೋಬೇಕು. ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಳ್ಳೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಹಾಗೆಯೇ ಕಲರ್ ಕೂಡ ಚೆನ್ನಾಗಿ ಬರುತ್ತೆ ಈ ಗ್ರೇವಿಯಲ್ಲಿ. ಒಂದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು ಇದನ್ನು. ಒಂದು ನಿಮಿಷ ಫ್ರೈ ಮಾಡಿದ್ಮೇಲೆ ಇದಕ್ಕೆ ಒಣಕೊಬ್ಬರಿನ ಹಾಕೋಬೇಕು. ಒಣಕೊಬ್ಬರಿ ಒಂದು ಎರಡು ಇಂಚಿನಷ್ಟು ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಹಸಿ ಕೊಬ್ಬರಿಗಿಂತ ಒಣಕೊಬ್ಬರಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆಯೇ ಲಾಸ್ಟಲ್ಲಿ ಇನ್ನೇನು ಸ್ಟವ್ ಆಫ್ ಮಾಡ್ತೀವಿ ಅನ್ನೋ ಟೈಮಲ್ಲಿ ಗಸಗಸೆ ಒಂದು ಟೀ ಸ್ಪೂನ್ ಹಾಕ್ಕೊಂಡು ಒಂದು ಸಲ ಎಲ್ಲ ಮಿಕ್ಸ್ ಮಾಡಿಕೊಂಡು ಆ ಬಿಸಿಗೇನೆ ಅದೆಲ್ಲ ಸಿಡಿಯುತ್ತೆ ಗಸಗಸೆ. ಸ್ಟವ್ನ ಆಫ್ ಮಾಡಿ ಇದನ್ನು ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಡಬೇಕು. ಬಿಸಿ ಮೇಲೆ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ಕೋಬಾರ್ದು. ಇವಾಗ ನೋಡಿ, ತಣ್ಣಗಾದ್ಮೇಲೆ ನಾನಿಲ್ಲಿ ಕಡಲೆ ಬೀಜಕ್ಕೆ ಒಟ್ಟೆಲ್ಲ ತೆಗೆದು ಕಡಲೆ ಬೀಜ ಹಾಗೆಯೇ ನಾವು ಹುರಿದಿಟ್ಕೊಂಡಂತಹ ಮಸಾಲ ಎಲ್ಲ ಕೂಡ ಹಾಕ್ಕೊಂಡು ಇದ್ರ ಜೊತೆಗೇ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ನೀರನ್ನ ಹಾಕ್ಕೋಬಾರ್ದು. ಬದನೆಕಾಯಿನ ಎಷ್ಟಿದೆ ಅಂತ ನೋಡಿಕೊಂಡು, ಬದನೆಕಾಯಿಗೆ ಎಷ್ಟು ಸರಿ ಹೋಗುತ್ತೆ ಅಂತ ನೋಡಿಕೊಂಡು ಹಾಕ್ಕೋಬೇಕಾಗುತ್ತೆ ಉಪ್ಪನ್ನ. ಕಲ್ಲುಪ್ಪು ಹಾಕ್ಕೊಂಡು ಇವಾಗ ಚೆನ್ನಾಗಿ ಇದನ್ನು ನುಣ್ಣಕ್ಕೆ ಈ ರೀತಿ ಗ್ರೈಂಡ್ ಮಾಡ್ಕೋಬೇಕು. ಆದಷ್ಟು ನುಣ್ಣಗೆ ಗ್ರೈಂಡ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ನಾವು ಬದನೆಕಾಯಿನ ಕಟ್ ಮಾಡಿ ನೀರಲ್ಲಿ ಹಾಕ್ಕೊಂಡು ಈ ರೀತಿ ನಾಲ್ಕು ಪೀಸಸ್ ಆಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಈ ಬದನೆಕಾಯಿ ತುಂಬ ಚೆನ್ನಾಗಿರುತ್ತೆ ಎಣ್ಣೆ ಬದನೆಕಾಯಿಯಲ್ಲಿ. ಇವಾಗ ಇದರೊಳಗಡೆ ನಾವು ಈ ಪೌಡರ್ನ ತುಂಬ್ಕೊಳ್ಳೋಣ. ತುಂಬ ಜಾಸ್ತಿ ಏನು ತುಂಬೋದು ಬೇಡ, ಒಂದು ಅರ್ಧ ಸ್ಪೂನು ಅಥವಾ ಒಂದು ಸ್ಪೂನ್ ತುಂಬಿಕೊಂಡ್ರೆ ಸಾಕು, ತುಂಬ ತುಂಬ್ಕೋಬಾರ್ದು. ಈ ರೀತಿ ಚೆನ್ನಾಗಿ ತುಂಬ್ಕೊಂಡ್ಮೇಲೆ ಪ್ರೆಸ್ ಮಾಡಿ ಇಟ್ಕೋಬೇಕು ಚೆನ್ನಾಗಿ. ಇದು ನಾವು ಎಣ್ಣೆಲಿ ಹಾಕಿದಾಗ ಮಸಾಲ ಬಿಟ್ಕೋಬಾರ್ದು, ಒಳಗಡೆನೇ ಇರಬೇಕು. ನಾವು ಯಾವ ರೀತಿ ಈ ರೀತಿ ಪ್ರೆಸ್ ಮಾಡಿ ಇಟ್ಕೊಂಡಿದ್ರೆ ಅದೇ ರೀತಿ ನಮಗೆ ಬದನೆಕಾಯಿ ಲಾಸ್ಟ್ ಬೆಂದಾಗ ಹಾಗೆ ಇರಬೇಕು. ಆವಾಗಲೇ ನಮಗೆ ಗುತ್ತಿ ವಂಕಾಯಿ ಅನ್ನೋದು ಪರ್ಫೆಕ್ಟಾಗಿ ಆಗಿದೆ ಅಂತ. ಎಲ್ಲ ಬಿಟ್ಕೊಂಡ್ಬಿಟ್ರೆ ಚೆನ್ನಾಗಿರಲ್ಲ ಟೇಸ್ಟು ತಿನ್ನಬೇಕಾದ್ರೆ.
ಚೆನ್ನಾಗಿ ತುಂಬ್ಕೊಂಡ್ಮೇಲೆ ನಾವು ಈ ರೀತಿ ಫ್ರೆಶ್ ಮಾಡಬೇಕಾಗುತ್ತೆ. ಇವಾಗೆಲ್ಲ ಬದನೆಕಾಯಿನ ನಾನು ತುಂಬಿಟ್ಕೊಂಡಿದ್ದೀನಿ ಒಂದು ಪ್ಲೇಟಲ್ಲಿ. ಹಾಗೆ ಸ್ವಲ್ಪ ಮಸಾಲ ಪೌಡ್ರು ಉಳಿದಿದೆ ಅಲ್ವಾ, ಅದನ್ನು ಸೈಡ್ಗೆ ಇಟ್ಕೊಂಡಿದ್ದೀನಿ. ಇವಾಗ ಸ್ಟವ್ ಮೇಲೆ ಒಂದು ಯಾವ ಪಾತ್ರೆಯಲ್ಲಿ ನಾವು ಮಾಡ್ಕೊತೀವಿ ಆ ಪಾತ್ರೆನ ಇಟ್ಕೊಂಡು ಒಂದು ನಾಲ್ಕು ಟೇಬಲ್ ಸ್ಪೂನ್ವರೆಗೂ, ನಾಲ್ಕು ಅಥವಾ ಐದು ಟೇಬಲ್ ಸ್ಪೂನ್ವರೆಗೂ ಎಣ್ಣೆನ ಹಾಕ್ಕೋಬೇಕಾಗುತ್ತೆ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಬಿಸಿ ಆದಮೇಲೆ ಇದಕ್ಕೆ ದೊಡ್ಡದೊಂದು ಈರುಳ್ಳಿನ ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿನ ಹಾಕ್ಕೊಂಡ್ಮೇಲೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡ್ರೆ ಯಾವುದೇ ಗ್ರೇವಿಯಲ್ಲಿ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಂಡಿಲ್ಲ ಅಂದರೆ ಸಾರು ಸ್ವೀಟ್ನೆಸ್ ಅನ್ನೋದು ಬರುತ್ತೆ. ಸ್ವಲ್ಪ ಡ್ರೈ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ನಾನು ಮೀಡಿಯಮ್ ಸೈಜು ಎರಡು ಹುಳಿ ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಮೀಡಿಯಮ್ ಸೈಜ್ ಆದರೆ ಎರಡು ಹಾಕ್ಕೊಳ್ಳಿ, ಚಿಕ್ಕ ದೊಡ್ಡದಾದರೆ ಒಂದು ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಹಾಗೆ ಒಂದು ಟೀ ಸ್ಪೂನ್ ಅರಶಿನ ಹಾಕ್ಕೊಂಡು ಎಲ್ಲ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಜಾಸ್ತಿ ಇರೋದ್ರಿಂದ ಇದಕ್ಕೆ ಟೊಮೊಟೊ ತುಂಬ ಬೇಗನೆ ಮೆತ್ತಕ್ಕಾಗ್ಬಿಡುತ್ತೆ. ನೋಡಿ, ಈ ರೀತಿ ಕಲಿಸ್ಕೊಂಡು ಒಂದು ಸ್ವಲ್ಪ ಕಲಿಸ್ತಿದ್ದಂಗೆ ಅದು ಟೊಮೊಟೊ ಮೆತ್ತಕ್ಕಾಗ್ಬಿಡುತ್ತೆ. ರುಚಿಗೆ ತಕ್ಕಷ್ಟು ಸಾಲ್ಟ್ನಾಗಲಿ ಉಪ್ಪನ್ನಾಗಲಿ ಹಾಕ್ಕೋಬೇಕಾಗುತ್ತೆ. ನಾವು ಆವಾಗಲೇ ಮಸಾಲ ಪೌಡರ್ಗೆ ಹಾಕ್ಕೊಂಡಿದ್ದೀವಲ್ವ, ಈ ಟೊಮೆಟೊ ಈರುಳ್ಳಿ ಏನಿದೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸರಿ ಹೋಗೋಷ್ಟು ಹಾಕ್ಕೊಂಡು ಎಲ್ಲ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಟೊಮೆಟೊ ಮೆತ್ತಕ್ಕಾಗಿದೆ ಅಲ್ವಾ, ಈ ರೀತಿ ಮೆತ್ತಕ್ಕಾದ್ಮೇಲೆ ನಾವು ಬದನೆಕಾಯಿನ ಹಾಕ್ಕೋಬೇಕಾಗುತ್ತೆ. ಒಂದೊಂದೇ ಬದನೆಕಾಯಿನ ಆದಷ್ಟು ಅಗಲವಾಗಿರುವಂತಹ ಪಾತ್ರೆನ ಇಟ್ಕೊಂಡು ಮಾಡಿಕೊಂಡ್ರೆ ನಮಗೆ ಚೆನ್ನಾಗಿ ಕುಕ್ಕಾಗುತ್ತೆ ಬದನೆಕಾಯಿ. ಹಾಗೆಯೇ ತಳ ಮಂದಕ್ಕಿರುವಂತಹ ಪಾತ್ರೆ ಯಾವುದಾದ್ರೂ ಆಗಿರಲಿ ಇಕ್ಕೊಂಡು ಮಾಡ್ಕೋಬೇಕು, ಇಲ್ಲಾಂದರೆ ತಳ ಅಂಟುಬಿಡುತ್ತೆ ಬೇಗನೆ. ಬದನೆಕಾಯಿ ಬೇ ಬೇಯಕ್ಕೆ ಮುಂಚೆನೇ ನಾವಿಲ್ಲಿ ತುಂಬ ಗಟ್ಟಿಯಾಗಿ ಗ್ರೇವಿ ಥರ ಮಾಡ್ತಿರೋದ್ರಿಂದ ನೀರಾಗಿ ಮಾಡ್ಕೊಂಡ್ರೆ ಏನು ತಳ ಅಂಟಲ್ಲ, ಗಟ್ಟಿಯಾಗಿ ಮಾಡ್ಕೊಳೋದ್ರಿಂದ ನಾನಿಲ್ಲಿ ಒಂದು ಚೂರು ಕೂಡ ನೀರನ್ನ ಸೇರಿಸಲ್ಲ ಗ್ರೇವಿ ಒಳಗಡೆ. ಮುಚ್ಚಳನ ಮುಚ್ಚಿ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು ಕಡೆ ಬೆಂದಿರುತ್ತೆ, ಒಂದು ಸಲ ಎರಡು ಸಲ ಅಲ್ಲ, ಒಂದು ನಾಲ್ಕೈದು ಸಲ ತಿರ್ಗಿಸಿ ಹಾಕ್ಕೊತ ಈ ರೀತಿ ಬೇಯಿಸ್ಕೋಬೇಕು. ಇಲ್ಲಾಂದರೆ ತಳ ಅಂಟುಬಿಡುತ್ತೆ, ನೋಡ್ಕೊತಾ ಇರಬೇಕು. ಎರಡು ಮೂರು ನಿಮಿಷಕ್ಕೆ ಒಂದು ಸಲನೂ ಮುಚ್ಚಳ ಮುಚ್ಚಿ ತೆಗೆದು ಈ ರೀತಿ ತಿರುಗಿಸ್ಕೊತಾ ಇದ್ದರೆ ನಮಗೆ ಬದನೆಕಾಯಿ ಅನ್ನೋದು ಪರ್ಫೆಕ್ಟಾಗಿ ಬೇಯುತ್ತೆ. ನೋಡ್ಬೋದು ಇಲ್ಲಿ ನೀವು ಪ್ರತಿಯೊಂದು ಬದನೆಕಾಯಿನ ಕೂಡ ತಿರುಗಿಸ್ಕೋಬೇಕಾಗುತ್ತೆ, ಇಲ್ಲಾಂದರೆ ಸೀದ್ಬಿಟ್ರೆ ಚೆನ್ನಾಗಿರಲ್ಲ ಗ್ರೇವಿ ಟೇಸ್ಟು. ಒಂದೊಂದೇ ನಾವು ನಿಧಾನಕ್ಕೆ ನೀಟಾಗಿ ತಿರುಗಿಸಿ ಹಾಕೋಬೇಕಾಗುತ್ತೆ. ಮುಚ್ಚಳನ ಮುಚ್ಚಿ ಒಂದು ಐದಾರು ನಿಮಿಷ ತೆಗೆದು ಮತ್ತು ಇದನ್ನು ಸ್ಟಫಿಂಗ್ ಮಾಡ್ಕೊಂಡಿರ್ತೀವಲ್ವ ನಾವು, ಅದು ಒಳಗಡೆವರೆಗೂ ಚೆನ್ನಾಗಿ ಬೇಯಬೇಕು. ಬೆಂದಿಲ್ಲ ಅಂದರೆ ಒಂದು ವೇಳೆ ಹಸಿ ಸ್ಮೆಲ್ಲು ಏನಿರುತ್ತೆ ಹಾಗೆ ಬರುತ್ತೆ, ಚೆನ್ನಾಗಿರಲ್ಲ. ಹಾಗೆಯೇ ನಾವು ಸ್ಟಫಿಂಗ್ ಮಾಡ್ಕೊಂಡಿರ್ತೀವಲ್ವ, ಅದು ಹೊರ್ಗಡೆ ಕೂಡ ಬರಬಾರ್ದು. ಯಾವ ರೀತಿ ನಾವು ಸ್ಟಫಿಂಗ್ ಮಾಡ್ಕೊಂಡಿದ್ರೆ ಹಾಗೇನೇ ಇರಬೇಕು, ಬಿಟ್ಕೋಬಾರ್ದು ಬದನೆಕಾಯಿ. ನಾವು ಎಷ್ಟು ಚೆನ್ನಾಗಿ ಕುಕ್ ಮಾಡಿಕೊಂಡ್ರೆ ಈ ಗ್ರೇವಿ ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಉಳಿದಿದ್ದಂತಹ ಮಸಾಲ ಪೌಡರ್ ಜೊತೆಗೇ ಸ್ವಲ್ಪ ಶುಂಠಿ, ಒಂದು ಐದು ಎಸಳು ಬೆಳ್ಳುಳ್ಳಿ ಒಂದು ಟೀ ಸ್ಪೂನು ಖಾರದ ಪುಡಿನ ಹಾಕ್ಕೊಂಡು ಕೊತ್ತಂಬರಿನ ಒಂದು ಸ್ವಲ್ಪ ಹಾಕ್ಕೊಂಡು ಇದಕ್ಕೆ ನೀರನ್ನ ಹಾಕ್ಕೊಂಡು, ಸ್ವಲ್ಪ ಜಾಸ್ತಿ ನೀರನ್ನ ಹಾಕ್ಕೋಬಾರ್ದು, ಸ್ವಲ್ಪ ನೀರನ್ನ ಹಾಕ್ಕೊಂಡು ಗಟ್ಟಿಯಾಗಿಯೇ ಗ್ರೈಂಡ್ ಮಾಡ್ಕೋಬೇಕು. ಮತ್ತು ಇದಕ್ಕೆ ಹಾಕೋಷ್ಟೇ ನೀರು, ಮತ್ತು ನಾನು ನೀರನ್ನ ಆ್ಯಡ್ ಮಾಡಲ್ಲ ಗ್ರೇವಿಯಲ್ಲಿ. ನೋಡಿ, ಈ ಒಳಗಡೆ ಬದನೆಕಾಯಿ ಕೂಡ ಒಂದು ಫಿಫ್ಟಿ ಪರ್ಸೆಂಟ್ ಬೆಂದ್ಬಿಟ್ಟಿದೆ. ಇವಾಗ ಮತ್ತೆ ಒಂದು ಸಲ ಎಲ್ಲ ನೀಟಾಗಿ ತಿರುಗಿಸ್ಕೋಬೇಕು. ನಿಮ್ಗೇನಾದರೂ ಈ ಥರದ ಬದನೆಕಾಯಿ ಏನಾದರೂ ಸಿಕ್ಕರೆ ಖಂಡಿತ ಗುತ್ತಿ ವಂಕಾಯಿನ ಟ್ರೈ ಮಾಡಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಗುತ್ತಿ ವಂಕಾಯಿ ಅಂದರೆ ನೀರಾಗಿ ಮಾಡ್ಕೋಬಾರ್ದು, ಈ ರೀತಿ ಗ್ರೇವಿಯಾಗಿ ಮಾಡ್ಕೊಂಡ್ರೇ ಬದನೆಕಾಯಿನೇ ತಿನ್ಬೋದು, ಅಷ್ಟು ಸೂಪರಾಗಿರುತ್ತೆ. ಬಾಯಲ್ಲಿ ಇಟ್ಕೊಂಡ್ರೆ ಸಾಕು ಕರಗೋಗುತ್ತೆ, ಅಷ್ಟು ಅಂದರೆ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಎಲ್ಲ ಕೂಡ ತಿರುಗಿಸಿ ಹಾಕ್ಕೊಂಡು ಇವಾಗ ನಾವು ರುಬ್ಕೊಂಡಿದ್ವಲ್ಲ ಆ ಮಸಾಲಾನ ಹಾಕ್ಕೋಬೇಕು. ಆ ಮಸಾಲಾನ ಹಾಕ್ಕೊಂಡು ನಾನು ಒಂಚೂರು ಕೂಡ ನೀರನ್ನ ಹಾಕ್ಕೊಳ್ಳಲ್ಲ. ಈ ಮಸಾಲ ಕೆಳಗಡೆ ಇರುತ್ತಲ್ವ ಗ್ರೇವಿ, ಅದ್ರ ಜೊತೆಗೆಲ್ಲ ಹೊಂದ್ಕೊಳ್ಳೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಉಪ್ಪನ್ನ ಚೆಕ್ ಮಾಡ್ಕೊಳ್ಳಿ ಸರಿ ಹೋಗಿದೆಯಾ ಇಲ್ವ ಅಂತ. ನಾವು ಆವಾಗಲೇ ಮಸಾಲ ಪೌಡರ್ಗೂ ಹಾಕಿದ್ವಿ, ಹಾಗೆಯೇ ಟೊಮೆಟೊ ಬೇಯಿಸ್ಕೊಳ್ಳೋವಾಗೂ ಹಾಕಿದ್ವಲ್ಲ ಫ್ರೈ ಮಾಡ್ಕೊಳ್ಳೋವಾಗ. ಇವಾಗ ನೋಡಿ, ಎಲ್ಲ ಗ್ರೇವಿಗೆ ಬದನೆಕಾಯಿನ ಹಾಕಿ ತಿರುಗಿಸ್ಬಿಡ್ಬಾರ್ದು, ನಮಗೆ ಬದನೆಕಾಯಿ ಬಿಟ್ಕೊಬಾರ್ದು, ಚೆನ್ನಾಗಿ ಬೇಯಬೇಕು, ಆದರೆ ಬಿಟ್ಕೊಬಾರ್ದು. ಈ ರೀತಿ ನಿಧಾನಕ್ಕೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಗ್ರೇವಿ ಜೊತೆ ಹೊಂದ್ಕೋಬೇಕು. ನಾವಿವಾಗ ಹಾಕ್ಕೊಂಡಂತಹ ಮಸಾಲ ಆ ರೀತಿ ನಿಧಾನಕ್ಕೆ ಕಲಿಸ್ಕೋಬೇಕು. ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಬೆಂದಮೇಲೆ ನಾವು ಈ ರೀತಿ ಮಸಾಲಾನ ಹಾಕ್ಕೋಬೇಕು. ಫಸ್ಟನ್ನೇ ಹಾಕ್ಕೋಬಾರ್ದು, ಇಲ್ಲಾಂದರೆ ಬದನೆಕಾಯಿ ಬೇಯಲ್ಲ. ನೀರು ಜಾಸ್ತಿ ಹಾಕ್ಕೊಂಡ್ರೆ ಬೇಯುತ್ತೆ, ಈ ರೀತಿ ಗಟ್ಟಿಯಾಗಿ ಮಾಡಿಕೊಂಡ್ರೆ ಬದನೆಕಾಯಿ ಬೇಯಲ್ಲ. ಅದಕ್ಕೆ ಈ ಟೈಮಲ್ಲಿ ಮಸಾಲಾನ ಹಾಕ್ಕೊಂಡು ನಾವು ಮತ್ತೆ ಮುಚ್ಚಳ ಮುಚ್ಚಿ ಇದನ್ನು ಮತ್ತೆ ಚೆನ್ನಾಗಿ ಬೇಯೋವರೆಗೂ ಇದನ್ನು ಹಾಗೆ ಬಿಡಬೇಕು. ನೋಡಿ, ಇವಾಗ ಬೆಂದ್ಬಿಟ್ಟಿದೆ ಬದನೆಕಾಯಿ, ನೋಡ್ತಿದ್ರೇ ಗೊತ್ತಾಗುತ್ತಲ್ವ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ತುಂಬ ಸಾಫ್ಟಾಗಿ ಬೆಂದ್ಬಿಟ್ಟಿದೆ. ಗ್ರೇವಿ ಕೂಡ ನೋಡಿ ಎಷ್ಟು ಕಲರ್ಫುಲ್ಲಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಇದನ್ನು ಯಾವುದ್ರ ಜೊತೆಗಾದರೂ ಸರ್ವ್ ಮಾಡ್ಬೋದು. ಹಾಗೆಯೇ ಬರೀ ಬದನೆಕಾಯಿನ ಗ್ರೇವಿನ ತಿಂದರೂ ಕೂಡ ಸೂಪರ್ ಟೇಸ್ಟಿಯಾಗಿರುತ್ತೆ. ಮಿಸ್ ಮಾಡಬೇಡಿ, ಒಂದು ಸಲನಾದರೂ ಈ ರೀತಿ ಟ್ರೈ ಮಾಡಿ. ಒಂದು ವೇಳೆ ನಿಮ್ಗೆ ಈ ರೀತಿ ಬದನೆಕಾಯಿ ಸಿಕ್ಕಲಿಲ್ಲ ಅಂದರೆ ಒಳ್ಳೆ ನಾಟಿ ಬದನೆಕಾಯಿನ ಬಳಸ್ಕೊಂಡು ಈ ರೀತಿ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಸೂಪರಾಗಿರುತ್ತೆ. ಇದನ್ನು ಜಾಸ್ತಿ ಕ್ಯಾಟ್ರಿಂಗಲ್ಲೇ ಮಾಡ್ತಿರ್ತಾರೆ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮ್ಲಿಗೆ ಕೂಡ ಶೇರ್ ಮಾಡಿ. ಮತ್ತು ಇನ್ನು ಯಾವುದಾದ್ರೂ ರೆಸಿಪಿ ಬೇಕು ಅಂದರೆ ಕಾಮೆಂಟ್ನಲ್ಲಿ ತಿಳಿಸಿ. ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿದ್ರೆ ನಾನು ಇನ್ನೂ ಒಳ್ಳೆ ಒಳ್ಳೆ ರೆಸಿಪೀಸ್ನ ತೋರಿಸ್ತೀನಿ. ಅಷ್ಟೇ, thanks for watching.